ಇವತ್ತು ನಾನು ಒಂದು ಜೋಳದ ರೆಸಿಪಿಯನ್ನು ಮಾಡೋದು ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ಜೋಳವನ್ನು ಒಂದು ಕುಕ್ಕರ್ನಲ್ಲಿ ಎರಡು ಸೀಟಿ ಹಾಕ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೇನೆ. ಹಾಗೆ ಈ ಜೋಳವನ್ನು ಈಗ ಗ್ಯಾಸ್ನಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ಳುವ. ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಈ ರೀತಿಯಾಗಿ ಫ್ರೈ ಮಾಡಿಕೊಳ್ಬೇಕು. ಹೀಗೆ ಜೋಳವನ್ನು ಫ್ರೈ ಮಾಡ್ಕೊಂಡು ಆದ ನಂತರದಲ್ಲಿ ಸ್ವಲ್ಪ ಮೆಣಸಿನ ಹಿಟ್ಟು, ಹಾಗೆ ಸ್ವಲ್ಪ ಉಪ್ಪು ಎರಡನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ಒಂದು ಸಣ್ಣ ಲಿಂಬೆ ಹುಳಿಯನ್ನು ಕೂಡ ಹಿಂಡ್ಕೊಳ್ತಾ ಇದ್ದೇನೆ. ಹಾಗೆ ಇವಿಷ್ಟನ್ನು ಕೂಡ ಹೀಗೆ ಸರಿಯಾಗಿ ಜೋಳಕ್ಕೆ ತಾಗೋ ರೀತಿಯಲ್ಲಿ ನಾವು ಇದನ್ನು ಹಚ್ಕೊಂಡು ಬಿಡಬೇಕು. ಇದು ಜೋಳಕ್ಕೆ ಎಲ್ಲ ಸೈಡಲ್ಲೂ ಕೂಡ ತಾಗಬೇಕು. ಈ ರೀತಿಯಾಗಿ ಹಚ್ಕೊಳ್ಬೇಕು. ಇಷ್ಟೇ ಮಾಡಿದರೆ ಆಯಿತು, ಒಂದು ಸುಲಭವಾದ ರೀತಿಯಲ್ಲಿ ಒಂದು ಜೋಳದ ರೆಸಿಪಿ ರೆಡಿ ಆಗುತ್ತೆ ನೋಡಿ.